ವರ್ಷ 2025ರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ಜನವರಿ ತಿಂಗಳಲ್ಲಿ ತುಲಾರಾಶಿಯವರ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ನೋಡೋದಾದರೆ, ತುಲಾರಾಶಿಯವರಿಗೆ ಕಾರ್ಯಗಳು, ಯತ್ನ ಕಾರ್ಯಗಳಲ್ಲಿ ವಿಳಂಬ ಕಂಡುಬರ್ತಾ ಇದೆ. ತುಲಾರಾಶಿಯವರಿಗೆ ಹಮ್ಮಿಕೊಂಡಿರ್ತಕ್ಕಂತಹ ಕಾರ್ಯದಲ್ಲಿ ಯಶಸ್ಸು ಸಿಗೋದಿಲ್ಲ, ಸಿಕ್ಕರೂ ಸಹ ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ ಹಾಗೂ ಅದರಿಂದ ನಿಮಗೆ ತೃಪ್ತಿ ಆಗೋದೇ ಇಲ್ಲ. ಅಷ್ಟು ಆ ಮಟ್ಟದ ಕಾರ್ಯ ಸಾಧನೆ ಆಗುತ್ತೆ. ಆರೋಗ್ಯ ಮಧ್ಯಮವಾಗಿರುತ್ತೆ. ಆರೋಗ್ಯದ ಕಡೆ ನೀವು ಖಂಡಿತವಾಗಿ ಎಚ್ಚರ ವಹಿಸಲೇಬೇಕು. ದೀರ್ಘಕಾಲದಿಂದ ಇರ್ತಕ್ಕಂತಹ ತೊಂದರೆ ನಿಮಗೆ ಜೀವವನ್ನು ಹಿಂಡಬಹುದು. ಬಹಳ ಎಚ್ಚರಿಕೆಯಿಂದ ಅದನ್ನು ನೀವು ಸಮತೋಲಿತವಾಗಿ ಕಾಪಾಡಿಕೊಂಡು ಆರೋಗ್ಯದ ಬಗ್ಗೆ ಎಚ್ಚರ ಇರಲೇಬೇಕಾದಂತಹ ಪರಿಸ್ಥಿತಿ ಜನವರಿ ತಿಂಗಳಲ್ಲಿ ಇದೆ. ಇನ್ನು ಹೆಚ್ಚಿನ ಕಾರ್ಯಗಳು ಅಥವಾ ಪ್ರಮುಖ ಕಾರ್ಯಗಳು, ಲಾಂಗ್ ಪೀರಿಯಡ್ಗೆ ಆಗ್ತಕ್ಕಂತಹ ಯೋಜಿತ ಕಾರ್ಯಗಳು ಇವೇನಾದ್ರು ಇದ್ದರೆ ಜನವರಿ ತಿಂಗಳಲ್ಲಿ ನೀವು ಕೈಗೊಳ್ಳದೆ ಇರೋದೇ ಒಳ್ಳೆಯದು. ಅಷ್ಟೊಂದು ಪ್ರಗತಿ ಅದಕ್ಕೆ ಸಿಗೋದು ಕಷ್ಟ ಆಗುತ್ತೆ. ಕುಟುಂಬದಲ್ಲಿ ವಾತಾವರಣ ಉತ್ತಮವಾಗಿರುತ್ತೆ. ಬಂಧು ಬಾಂಧವರು ಬಂದು ಹೋಗೋದು, ಮಾಡೋದು, ಶುಭ ಕಾರ್ಯಗಳಿಗೆ ಕರೆಯೋದು, ನೀವು ಅದರಲ್ಲಿ ಭಾಗವಹಿಸೋದು, ದೇವತಾ ಕಾರ್ಯಗಳನ್ನು ನಡೆಸೋದು, ತೀರ್ಥಯಾತ್ರೆಗಳಿಗೆ ಹೋಗೋದು, ಈ ರೀತಿಯಲ್ಲಿ ಅತಿ ಉತ್ತಮವಾದಂತಹ ಸಾಂಗತ್ಯದಿಂದ ಕೂಡಿದಂತಹ, ಸಾಮರಸ್ಯದಿಂದ ಕೂಡಿದಂತಹ ಕುಟುಂಬದಲ್ಲಿ ವಾತಾವರಣ ಇರುತ್ತೆ ಜನವರಿ ತಿಂಗಳಲ್ಲಿ ನಿಮಗೆ. ಫೆಬ್ರವರಿ ತಿಂಗಳಲ್ಲಿ ನೋಡೋದಾದರೆ ಈ ತಿಂಗಳಲ್ಲಿ ಬಹಳ ನಿಮಗೆ ಆತ್ಮಾಭಿಮಾನ ಅಥವಾ ಅಹಂಕಾರ ಅನ್ನೋದು ಕಂಡು ಬರ್ತಾ ಇದೆ. ಅಹಂಕಾರ ಹೆಚ್ಚಾಗುತ್ತೆ. ಆತ್ಮಾಭಿಮಾನ ಅಂತ ಅನ್ಕೊಂತೀರ ನೀವು, ನನ್ನ ಅಭಿಮಾನ ಅಂತ, ಆದರೆ ಅದು ಅಹಂಕಾರ ಅಥವಾ ದುರಹಂಕಾರದ ರೂಪದಲ್ಲಿ ಬೇರೆಯವರಿಗೆ ಕಂಡು ಬರೋದ್ರಿಂದ ಸ್ವಲ್ಪ ಎಚ್ಚರ ಇರಬೇಕು. ನಿಮಗೆ ತಾಳ್ಮೆ ಅಗತ್ಯ ಪ್ರತಿಯೊಂದರಲ್ಲಿಯೂ ಸಹ, ಮಾತುಕತೆಯಲ್ಲಾಗಲಿ ಇನ್ನು ಯಾವುದೇ ವಿಚಾರಗಳಲ್ಲೇ ಆಗಲಿ ನಿಮಗೆ ತಾಳ್ಮೆ ತುಂಬ ಅಗತ್ಯ. ಹಾಗೂ ಮಾತಿನಲ್ಲಿ ಸ್ವಲ್ಪ ಸಿಹಿಯನ್ನು ಬೆರೆಸಿ ಮಾತನಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗತ್ತೆ. ಯಾಕೆ ಅಂದರೆ ಬಹಳ ಸಿಡುಕಿನಿಂದ ಮಾತಾಡಿದರ ಪರಿಣಾಮವಾಗಿ ತುಂಬ ಕಷ್ಟ ನಷ್ಟಗಳು ಎದುರಾಗಬಹುದು, ಅಥವಾ ಅದೇ ಮಾತನ್ನು ಹಿಡ್ಕೊಂಡು ಜೀವನ ಪರ್ಯಂತ ನಿಮಗೆ ಕುಟ್ಕಿ ಕುಟ್ಕಿ ನಿಮಗೆ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಬಂಧುವರ್ಗದವರು ಇರೋದ್ರಿಂದ ಎಚ್ಚರ ಇರಬೇಕಾದಂಥ ಅವಶ್ಯಕತೆ ಇದೆ. ಇನ್ನು ವಿದ್ಯಾರ್ಥಿಗಳಾದವರಿಗೆ ಹೆಚ್ಚು ಪರಿಶ್ರಮದಿಂದ ಅವರು ವಿದ್ಯಾಭ್ಯಾಸ ಮಾಡಲೇಬೇಕು, ಇಲ್ಲಾಂದರೆ ಪ್ರಗತಿ ಖಂಡಿತವಾಗಿಯೂ ಕುಂಠಿತವಾಗುತ್ತೆ. ಮಹಿಳೆಯರು ಅಥವಾ ಗೃಹಿಣಿಯರಿಗೆ ಹೇಳಬೇಕಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಹಾಗೂ ಮನೆಯಲ್ಲಿ ತರಾತುರಿಯಿಂದ ಓಡಾಡದಿರಬೇಕಾದ್ರೆ ಅಜಾಗರೂಕತೆಯಿಂದ ನೀವು ನೋವು ಅಥವಾ ಸರಿಯಾದ ಪೆಟ್ಟನ್ನು ಮಾಡ್ಕೊಳ್ಳುವಂತಹ ಸಂದರ್ಭಗಳು ಕಂಡುಬರ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತಹ ಸಂದರ್ಭ ಇದೆ ಫೆಬ್ರವರಿ ತಿಂಗಳಲ್ಲಿ. ಇನ್ನು ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ.
ಹಣಕಾಸಿನ ತೊಂದರೆ ಏನೂ ಇರೋದಿಲ್ಲ, ಹಣದ ಮುಗ್ಗಟ್ಟಂತೂ ಇರೋದಿಲ್ಲ. ಖರ್ಚು ವೆಚ್ಚಗಳ ಕಡೆಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಮಕ್ಕಳು ನಿಮ್ಮ ಹಣವನ್ನು ಉಳಿಸೋದೇ ಇಲ್ಲ, ತುಂಬ ಖರ್ಚು ಮಾಡ್ತಾರೆ. ಆದರೆ ಅದು ಎರಡು ಥರದಲ್ಲಿ ವಿನಿಯೋಗ ಆಗುತ್ತೆ, ಒಳ್ಳೆಯದಕ್ಕೆ ಮತ್ತು ಕೆಟ್ಟದಕ್ಕೆ. ಒಳ್ಳೆಯದಕ್ಕೆ ವಿನಿಯೋಗ ಆದಂತಹ ಹಣ ಬೆಳೀತಾನೆ ಹೋಗುತ್ತೆ, ಕೆಟ್ಟದಕ್ಕೆ ವಿನಿಯೋಗ ಆದಂಥದ್ದು ಅದು ಸುಮ್ಮನೆ ಅಪಾಪೋಲಾಗಿ ಹೋಗುತ್ತೆ ಅಂತಲ್ಲ, ಅದೇ ರೀತಿ ಪೋಲಾಗಿ ಹೋಗೋದೇ ಹೆಚ್ಚಾಗುತ್ತೆ. ಮಕ್ಕಳ ಈ ಚಟುವಟಿಕೆಗಳನ್ನು ನಿಯಂತ್ರಿಸುವುದು ಹೆತ್ತವರ ಮುಖ್ಯ ಕರ್ತವ್ಯ ಆಗಿರಲೇಬೇಕು ಫೆಬ್ರವರಿ ತಿಂಗಳಲ್ಲಿ. ತುಲಾರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯವನ್ನು ನೋಡೋದಾದರೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಇಲ್ಲಿ ಕೈ ಕೊಡುತ್ತೆ. ಸ್ವಲ್ಪ ನೀವು ನಿರೀಕ್ಷಿಸಿದಷ್ಟು ಆರ್ಥಿಕತೆ ನಿಮ್ಮ ಹತ್ರ ಬರೋದೇ ಇಲ್ಲ, ಅಥವಾ ಹಣದ ಹರಿವು ಅಂತ ಹೇಳ್ತಾರಲ್ಲ, ಹಣದ ಹರಿವು ಬರೋದೇ ಇಲ್ಲ. ಹಣ ಬಂದರೂ ಸಹ ನಿಮಗೆ ಸಂಚಯ ಆಗೋದಿಲ್ಲ, ಖರ್ಚಾಗುತ್ತೆ. ಬಂದಷ್ಟೇ ವೇಗದಿಂದ ಅಥವಾ ಇನ್ನೂ ವೇಗವಾಗಿ ಹಣ ಖರ್ಚಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಪ್ರಗತಿಯನ್ನು ಸಾಧಿಸಬೇಕಂದ್ರೆ ಕಠಿಣ ಪರಿಶ್ರಮ ಅಗತ್ಯ ಇದ್ದೇ ಇದೆ. ಮಲ್ಕೊಂಡೆ ಎದ್ದೆ ಪರೀಕ್ಷೆ ಬರದೆ ಅಂದರೆ ಖಂಡಿತವಾಗಿಯೂ ಯಶಸ್ಸು ಸಿಗೋದಿಲ್ಲ. ಈಗ ಮಾಡ್ತಿರ್ತಕ್ಕಂತಹ ಈ ಸೋಂಬೇರಿತನ ಇದೆಯಲ್ಲ, ಅದು ಮುಂದಿನ ದಿನಗಳಲ್ಲಿ ಬಹಳ ತೊಂದರೆಯನ್ನು ಉಂಟು ಮಾಡುವ ಸಾಧ್ಯತೆ ಇರೋದ್ರಿಂದ ಈಗಲೇ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಮಕ್ಕಳ ಚಟುವಟಿಕೆಗಳ ಕಡೆಗೆ ತುಲಾರಾಶಿಯ ಹಿರಿಯರು ನೋಡಿಕೊಳ್ಳೇಬೇಕಾಗುತ್ತೆ. ಮಕ್ಕಳ ಆರೋಗ್ಯ ಮತ್ತು ಹಿರಿಯರ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಅಷ್ಟೊಂದು ಉತ್ತಮವಾದಂತಹ ಪರಿಸ್ಥಿತಿ ಮಾರ್ಚ್ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಇರೋದಿಲ್ಲ. ಆರ್ಥಿಕ ಸ್ಥಿತಿ ಸಾಧಾರಣ ಇರುತ್ತೆ. ಮಕ್ಕಳ ಜೊತೆಗೆ ಸ್ನೇಹದಿಂದ ನೀವು ಬೆರಿಬೇಕಾಗುತ್ತೆ. ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಮಕ್ಕಳ ಜೊತೆಗೆ ಕಾಲ ಕಳೆಯೋದ್ರಿಂದ ಮಾನಸಿಕ ನೆಮ್ಮದಿ ನಿಮ್ಮದಾಗುತ್ತೆ ಹಾಗೂ ಅವರಿಗೆ ಪ್ರಗತಿಯತ್ತ ಸಾಗಲಿಕ್ಕೆ ಅನುಕೂಲವನ್ನು ಸಹ ಉಂಟು ಮಾಡುತ್ತೆ. ದೇವತಾ ಕಾರ್ಯಗಳಿಗೆ ಮನಸ್ಸು ಹೋಗುತ್ತೆ, ಆದರೆ ಸ್ವಲ್ಪ ಇವತ್ತು ಮಾಡ್ಲೋ ನಾಳೆ ಮಾಡ್ಲೋ ಅನ್ನುವಂತಹ ಹಿಂಜರಿಕೆ. ಹಾಗಾಗಿ ನೀವು ಮನಸ್ಸಿನ ಮೇಲೆ ಹಿಡಿತವನ್ನು ಇಟ್ಕೊಳ್ಳೇಬೇಕು. ಮಾಡಬೇಕು ಅನಿಸಿದರೆ ದೇವತಾ ಕಾರ್ಯಗಳನ್ನು ಆ ಕ್ಷಣದಲ್ಲಿ ಹಮ್ಮಿಕೊಳ್ಳೋದು ತುಂಬ ಒಳ್ಳೆಯದು. ದೇವರ ದರ್ಶನ ಮಾಡೋದಾಗಲಿ, ಹನುಮಾನ್ ಚಾಲೀಸವನ್ನು ನಿರಂತರ ಪಠಿಸೋದಾಗಲಿ, ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸೋದಾಗಲಿ ಮಾಡಿದರೆ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶಗಳು ಮಾರ್ಚ್ ತಿಂಗಳಲ್ಲಿ ಕಂಡುಬರುತ್ತೆ. ಏಪ್ರಿಲ್ ತಿಂಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಆತಂಕ ಇದೆ ವಿದ್ಯಾರ್ಥಿಗಳಿಗೆ. ಅವರು ಯಾಕೆ ಈ ಥರ ಉದಾಸೀನವನ್ನು ಮಾಡ್ತಾರೋ ಗೊತ್ತಾಗೋದೇ ಇಲ್ಲ. ಅವರ ಮಾನಸಿಕ ಸ್ಥಿತಿ ಡೋಲಾಯಮಾನವಾಗಿರುತ್ತೆ, ಚಾಂಚಲ್ಯದಿಂದ ಕೂಡಿರುತ್ತೆ, ಎಲ್ಲೋ ಒಂಥರ ಅಬ್ಸೆಂಟ್ ಮೈಂಡ್ ಅಂತಾರಲ್ಲ, ಆ ರೀತಿಯಲ್ಲಿ ಇರ್ತಾರೆ. ತುಲಾರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳ ಪೇರೆಂಟ್ಸ್ ಅಥವಾ ಪೋಷಕರು ಖಂಡಿತವಾಗಿಯೂ ಇದ್ರ ಕಡೆ ಗಮನ ಹರಿಸಲೇಬೇಕು. ಇಲ್ಲ ಅಂತೇಳಿ ಹೇಳಿದರೆ ಅವರು ನಿಗದಿತವಾದಂತಹ ಅಥವಾ ನೀವೇನು ಅವ್ರು ಓದಬೇಕು ಅಂತ ಅಂದ್ಕೊಂಡಿರ್ತಾರೋ ಅಂತಹ ವಿದ್ಯಾಭ್ಯಾಸ ಅವರಿಗೆ ದಕ್ಕೋದೇ ಇಲ್ಲ. ಒಂದು ಸಲ ಪ್ರಗತಿ ಕುಂಠಿತ ಆಗಿ ಒಂದು ವೇಳೆ ಫೇಲ್ ಆಗಿ ಕೂತರು ಅಥವಾ ಮುಂದುವರಿಸಲಿಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗೋಕ್ಕೆ ಆಗಲಿಲ್ವಾ, ಅಥವಾ ಬಯಸಿದಷ್ಟು ಅಚೀವ್ಮೆಂಟ್ ಆಗಲಿಲ್ವ, ಹೀಗೆಲ್ಲ ಆದರೆ ಅದು ಅಲ್ಲಿಗೆ ಸ್ಥಗಿತಗೊಳ್ತಕ್ಕಂತಹ ಸಂಭವಗಳಿದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡಿ ಹಿರಿಯರು. ಮತ್ತು ತುಂಬ ನಿರೀಕ್ಷೆಗಿಂತ ಅತಿಯಾದಂತಹ ಹಣಕಾಸು ಖರ್ಚಾಗುವಂತಹ ಅದು ಕಂಡು ಬರ್ತಾ ಇದೆ ನಿಮಗೆ. ತುಂಬ ಅಂದರೆ ತುಂಬಾ ನೀವು ನಿರೀಕ್ಷೆನೇ ಮಾಡಿಲ್ಲ ಅಷ್ಟು ಇರುತ್ತೆ. ಇನ್ನು ನೀವು ಯಾವುದೋ ಕೆಲಸವನ್ನು ಮಾಡಬೇಕು, ದೀರ್ಘಕಾಲದವರೆಗೆ ನಾವು ಇದನ್ನು ಯೋಜನೆಯನ್ನು ಹಮ್ಮಿಕೊಂಡು ಅದರಿಂದ ನಾವು ಅತಿ ಉತ್ತಮವಾದಂತಹ ಆರ್ಥಿಕತೆಯನ್ನು ಹೊಂದಬೇಕು ಅಂತ ಯಾವುದಾದ್ರೂ ಪ್ಲ್ಯಾನ್ ಮಾಡಿದರೆ ಸದ್ಯಕ್ಕೆ ಅದನ್ನು ನಿಲ್ಲಿಸೋದು ಒಳ್ಳೆಯದು. ಯಾಕಂದರೆ ಈ ತಿಂಗಳಲ್ಲಿ ನೀವು ಹೊಸ ಯೋಜನೆಯನ್ನು ಕೈಗೆ ಎತ್ಕೊಂಡ್ರೆ ಅದು ಸಾಫಲ್ಯತೆಯನ್ನು ಪಡೆಯೋದ್ರ ಕಡೆಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸುತ್ತೆ, ಪ್ರಗತಿ ಇರೋದಿಲ್ಲ. ನೀವು ನಿರೀಕ್ಷಿಸಿದಷ್ಟು ವರಮಾನ ಬರದೇ ಇರ್ಬೋದು. ನಾಳೆ ಇದರಿಂದ ನಿಮಗೆ ಹಣದ ಹೊಡೆತ ಬಿದ್ದರೂ ಬೀಳ್ಬೋದು. ಬಹಳ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದ ಕಡೆಗೂ ಅಷ್ಟೇ, ಹೊರಗಡೆಯಲ್ಲಿ ಆಹಾರ ಪದಾರ್ಥಗಳನ್ನು ಸೇವಿಸುವಾಗ, ನೀರನ್ನು ಸೇವಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ಸಜ್ಜನರ ಸತ್ಸಂಗವನ್ನು ಮಾಡಬೇಕು. ಮಾತುಕತೆಗಳಲ್ಲಿ ನಿರಂತರವಾಗಿ ಸಿಹಿಯಾದ ಮಧುರವಾದ ಭಾವನೆಯನ್ನು ತುಂಬಿಟ್ಕೊಂಡಿರಬೇಕು. ಕಟುವಾಗಿ ಮಾತನಾಡಿದರೆ ಅಂತೇಳಿ ಹೇಳಿದ್ರೆ ಅದು ನಿಮಗೆ ತುಂಬ ಮುಳುವಾಗುವಂಥ ಸಂದರ್ಭಗಳು ಹೆಚ್ಚಾಗಿ ಇರುತ್ತೆ. ಮತ್ತು ಅಕ್ಕಪಕ್ಕದವರಲ್ಲಿ, ಸಹೋದರರಲ್ಲಿ, ನೆಂಟರಿಷ್ಟರಲ್ಲಿ ಮಾತುಕತೆಗಳು ಹಾಗೂ ವ್ಯವಹಾರಗಳು ಸ್ಫಟಿಕದ ಹಾಗೆ ನೇರವಾಗಿರಬೇಕು. ಯಾರೋ ಏನೋ ಹೇಳಿದರು ಅಂತ ಒಳ್ಳೆಯವರ ಮೇಲೆ ಇನ್ನೇನೋ ಹೇಳೋದು ಅಥವಾ ಕೆಟ್ಟವ್ರ ಮೇಲೆ ಇನ್ನೊಂದೇ ಹೇಳೋದು, ಈ ರೀತಿಯಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದೇ ಗೊತ್ತಾಗದೇ ಇರತಕ್ಕಂಥ ಗೋಜಲಾದಂತಹ ಗೊಂದಲಮಯ ಪರಿಸ್ಥಿತಿ ನಿಮಗೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಬಹಳ ಎಚ್ಚರಿಕೆ ಇರಬೇಕು. ಸ್ಫಟಿಕದ ಹಾಗೆ ನ್ಯಾಯ ತೀರ್ಮಾನ ಮಾಡಿಕೊಂಡು ಎಲ್ಲವನ್ನು ಪರಾಮರ್ಶಿಸಿ ನೀವು ಮುಂದಕ್ಕೆ ಹೋಗಬೇಕಾದಂತಹ ಅವಶ್ಯಕತೆ ಏಪ್ರಿಲ್ ತಿಂಗಳಲ್ಲಿ ಇದೆ. ಮೇ ತಿಂಗಳಲ್ಲಿ ತುಲಾರಾಶಿಯವರಿಗೆ ಸ್ವಲ್ಪ ಅಡ್ಡದಾರಿ ಹಿಡಿದು ಹಣಕಾಸನ್ನು ಸಂಪಾದನೆ ಮಾಡೋಣ ಅಂತ ಮನಸ್ಸು ಹೋಗುತ್ತೆ. ಎಚ್ಚರ ಇರಿ. ಈ ರೀತಿಯಲ್ಲಿ ನೀವು ಹಣಕಾಸನ್ನು ಸಂಪಾದನೆ ಮಾಡ್ತೀರಿ ಅಂತ ಹೇಳಿದರೆ ಅದು ಖಂಡಿತವಾಗಿಯೂ ನಿಮಗೆ ದಕ್ಕೋದೇ ಇಲ್ಲ. ನ್ಯಾಯಯುತವಾದ ಸಂಪಾದನೆಗೆ ಮಾತ್ರ ನಿಮಗೆ ಅವಶ್ಯಕವಾಗಿ ನಿಮ್ಮ ಜೊತೆಗೆ ಇರುವಂತಹ ಯೋಗ ಇರುತ್ತೆ. ಖಂಡಿತವಾಗಿಯೂ ಅಡ್ಡದಾರಿ ಹಿಡಿಯೋದಾಗಲಿ ಅಥವಾ ಇನ್ಯಾವುದೋ ದಾರಿಯಿಂದ ಹಣಕಾಸು ಅಥವಾ ಸಂಪತ್ತು ಅಥವಾ ಆಸ್ತಿಯನ್ನು ಪಡೆಯೋಣ ಅನ್ನುವಂತಹ ಯೋಚನೆ ಏನಾದರೂ ನಿಮ್ಗೆ ತಲೆಗೆ ಹೊಡೆದ್ರೆ ತಕ್ಷಣಕ್ಕೆ ಅದನ್ನು ಕೈ ಬಿಟ್ಟು ನಿರಮ್ಮಳವಾಗಿರೋದು ತುಂಬ ಒಳ್ಳೆಯದು. ಇಲ್ಲ ಅಂತಲೇ ಹೇಳಿದರೆ ಮುಂದಿನ ದಿನಗಳಲ್ಲಿ ಇದು ಬಹಳ ಬಹಳ ತೊಂದರೆಯನ್ನು ನಿಮಗೆ ತಂದುಕೊಡುತ್ತೆ. ಸುಳ್ಳು ಮೋಸ ಮಾಡೋರು ನಿಮ್ಮ ಸುತ್ತಲೂ ಇರ್ತಾರೆ, ನಿಮ್ಗೆ ಗೊತ್ತಾಗೋದೇ ಇಲ್ಲ. ಹಿತಶತ್ರುಗಳು ತುಂಬ ಇರ್ತಾರೆ. ನಿಮಗೆ ನೋಡಿದರೆ ಎದುರುಗಡೆ ಚೆನ್ನಾಗಿದ್ದಂಗೆ ಇರ್ತಾರೆ, ಆದರೆ ನಿಜವಾಗೂ ಅವರಿಂದಲೇ ತೊಂದರೆ ಆಗ್ತಿರುತ್ತೆ. ಇನ್ನೊಂದು ವಿಪರ್ಯಾಸ ಅಂದರೆ ನಿಮ್ಮ ಜೊತೆಗೆ ಯಾರು ನಿಷ್ಠುರವಾಗಿ ನೇರ ನೇರವಾಗಿ ಮಾತಾಡ್ಕೊಂಡಿರ್ತಾರೋ ಅವರೇ ನಿಮ್ಮ ಕಷ್ಟಕ್ಕೆ ಆಗುವಂಥವ್ರು. ಇದರ ಬಗ್ಗೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಬಂಧು ಬಾಂಧವರಲ್ಲಿ ಸ್ವಲ್ಪ ಸೌಹಾರ್ದತೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ನೀವು ಕಾರ್ಯನಿರತರಾಗಿ ಆಗಾಗ ಧನಲಾಭ ಬರುತ್ತೆ, ಆದರೆ ಖರ್ಚು ಸಹ ಅದಕ್ಕಿಂತ ಎರಡರಷ್ಟು ಇರೋದ್ರಿಂದ ಅದನ್ನು ಧನ ಲಾಭ ಅನ್ನೋಕ್ಕೆ ಬರೋದಿಲ್ಲ. ಆಯವ್ಯಯ ಎರಡೂ ಸಹ ಸಮತೋಲಿತವಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಸಹ ನಿಮಗೆ ಅತಿ ಅಗತ್ಯವಾದಂತಹ ವಿಚಾರ ಈ ತಿಂಗಳಲ್ಲಿ. ನೋಡಬೇಕಾದ್ರೆ ನೀವು ಉದ್ಯೋಗದಲ್ಲಿರೋರಾಗಿದ್ದರೆ ಸ್ವಲ್ಪ ಅಧಿಕಾರಿಗಳು ನಿಮ್ಮ ಕೆಲಸಕ್ಕೆ ಮನ್ನಣೆಯನ್ನು ಕೊಡ್ತಾರೆ, ಗೌರವವನ್ನು ಕೊಡ್ತಾರೆ. ನೀವು ಮಾಡಿರ್ತಕ್ಕಂತಹ ಯೋಜನೆಗಳು ಸಫಲರಾದರೆ ನಿಮಗೆ ಬಡ್ತಿ ಸಿಗುವಂಥದ್ದು ಅಥವಾ ನಿಮಗೆ ಸಂಬಳದಲ್ಲಿ ಜಾಸ್ತಿ ಆಗುವಂತಹದ್ದು ಪ್ರಕ್ರಿಯೆಗಳು ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಸ್ವಲ್ಪ ನೀವು ನಿರ್ಲಕ್ಷ್ಯತೆಯನ್ನು ಬಿಟ್ಟು ಎಚ್ಚರಿಕೆಯಿಂದ ಸಮಾಧಾನದಿಂದ ಕೌಶಲ್ಯಯುತವಾಗಿ ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿಯೂ ಈ ತಿಂಗಳು ನಿಮಗೆ ಲಾಭದಾಯಕವಾಗಿ ಪರಿಣಮಿಸುತ್ತೆ. ತುಂಬ ಹಣ ನಿಮಗೆ ಬರುತ್ತೆ. ಆ ಹಣವನ್ನು ಸ್ವಲ್ಪ ಸಂಚಯ ಮಾಡಿ ಇಟ್ಕೊಳ್ಳೋದು ಅಥವಾ ಸಂಗ್ರಹ ಮಾಡಿ ಇನ್ನು ಯಾವುದಕ್ಕಾದರೂ ಬಳಸತಕ್ಕಂತಹ ವಿಚಾರದಲ್ಲಿ ನೀವು ತಲೆಯನ್ನು ಓಡಿಸ್ಬೇಕಾಗುತ್ತೆ. ಆರೋಗ್ಯ ಮಧ್ಯಮವಾಗಿರುತ್ತೆ. ಬಹಳ ಕಾಲದಿಂದ ಇರ್ತಕ್ಕಂತಹ ಕಾಯಿಲೆ ನಿಮ್ಮನ್ನು ಸ್ವಲ್ಪ ಹಣ್ಣು ಮಾಡ್ಬೋದು. ಅದರ ಕಡೆ ಸ್ವಲ್ಪ ನಿಗಾ ಇಟ್ಕೊಂಡು ಅದನ್ನು ಸ್ಥಿಮಿತದಲ್ಲಿರುವ ಹಾಗೆ ಆಹಾರ ಪಾನೀಯಗಳನ್ನು ಸೇವಿಸಲೇಬೇಕು ನೀವು. ಇನ್ನು ಪ್ರಯಾಣ ಮಾಡ್ತೀರಾ, ಪ್ರಯಾಣಕ್ಕೆ ಹೋಗಬೇಕು ಅಂತ ನೀವು ಏನಾದರೂ ಯೋಜನೆ ಮಾಡ್ತಿದ್ರೆ ಈ ತಿಂಗಳಲ್ಲಿ ಹೋಗಿ ಬರ್ಬೋದು. ಇದರಿಂದ ತೊಂದರೆ ಏನಂತೂ ಖಂಡಿತ ಆಗಲ್ಲ ನಿಮಗೆ. ಪ್ರಯಾಣದಿಂದ ನಿಮಗೆ ಸಂತೋಷಕರವಾದಂತಹ ವಿಚಾರಗಳು ಲಭಿಸುತ್ತೆ. ಮಕ್ಕಳ ಜೊತೆಗೆ, ಕುಟುಂಬದ ಜೊತೆಗೆ, ಸ್ನೇಹಿತರ ಜೊತೆಗೆ ಅಥವಾ ಸಹೋದ್ಯೋಗಿಗಳ ಜೊತೆಗೆ ನೀವು ಪ್ರಯಾಣ ಮಾಡಿ ದೂರ ದೇಶಗಳಿಗೆ, ದೂರ ಪ್ರದೇಶಗಳಿಗೆ, ಯಾತ್ರಾ ಸ್ಥಳಗಳಿಗೆ ಹೋದರೆ ನಿಮಗೆ ಅತಿ ಉತ್ತಮವಾದಂಥ ಸಂತೋಷದಾಯಕವಾದಂತಹ ತಿಂಗಳು ಇದಾಗಿರುತ್ತೆ. ಜುಲೈ ತಿಂಗಳಲ್ಲಿ ನೀವು ಉದ್ಯೋಗ ಕ್ಷೇತ್ರದಲ್ಲಿ ಅತಿ ಉತ್ತಮವಾದಂತಹ ಕಾರ್ಯಸಾಧನೆಯನ್ನು ಮಾಡ್ತೀರಾ. ಇದೊಂದು ವಿಶೇಷವಾದಂತಹ ಅವಕಾಶ ನಿಮಗೆ ಸಿಗ್ತಕ್ಕಂಥದ್ದು. ಹತ್ತಾರು ಜನರ ಎದುರಲ್ಲಿ ನೀವು ಒಂದು ಹೀರೋ ರೀತಿಯಲ್ಲಿ ಕಂಗೊಳಿಸ್ತಕ್ಕಂತಹ ಅವಕಾಶ ನಿಮಗೆ ಬರುತ್ತೆ. ಆದರೆ ನೀವು ಎಚ್ಚರಿಕೆಯಿಂದ ತದೇಕ ಚಿತ್ತರಾಗಿ ಅದನ್ನು ಮಾಡಿದರೆ ಮಾತ್ರ ಜನರ ಮನ್ನಣೆ ನಿಮಗೆ ಸಿಗುತ್ತೆ. ಜನರು ಮಾತ್ರ ಅಲ್ಲ, ಮೇಲಧಿಕಾರಿಗಳು ಸಹ ನಿಮಗೆ ಪ್ರಶಂಸೆಯನ್ನು ಮಾಡ್ತಾರೆ. ಹಾಗೆ ನಿಮಗೆ ಬಡ್ತಿ ಇತ್ಯಾದಿಗಳು ಸಿಗಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ನೀವು ಸ್ವಲ್ಪ ಒಂದೇ ಮನಸ್ಸಿಂದ ಕೆಲಸವನ್ನು ಸಮಾಧಾನ ಚಿತ್ತದಿಂದ ಮಾಡಬೇಕು. ಇನ್ನು ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಕ್ರೀಡೆಗಳಲ್ಲಿ, ಕಲಾಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವಂತಹ ಆಸಕ್ತಿ ಬರುತ್ತೆ. ತೊಡಗಿಸಿಕೊಂಡ್ರೆ ಅದರಲ್ಲಿ ಯಶಸ್ಸು ಸಹ ಸಿಗುತ್ತೆ. ಸಾಂಸಾರಿಕವಾಗಿ ಸೌಖ್ಯ ಇದೆ. ಸಂಸಾರದಲ್ಲಿ ಯಾವುದೇ ತೊಂದರೆಗಳು ಇರೋದಿಲ್ಲ. ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರಾಗಲಿ, ಬಂಧು ಬಳಗದವರಾಗಲಿ, ಗುರು ಹಿರಿಯರಾಗಲಿ ಎಲ್ಲರೂ ಸಹ ನಿಮ್ಮ ಪರವಾಗಿಯೇ ಇರ್ತಾರೆ. ತುಂಬ ಚೆನ್ನಾಗಿ ಈ ತಿಂಗಳು ನಿಮಗೆ ಕಳೆದು ಹೋಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಆಗಸ್ಟ್ ತಿಂಗಳಲ್ಲಿ ಸಂತೋಷಕರ ಸನ್ನಿವೇಶ ಇದೆ, ಆದರೆ ಅದು ನಿಮ್ಮ ಕೈಯಲ್ಲೇ ಇದೆ. ನೀವು ಆಡುವ ಮಾತಿನ ಮೇಲೆ ಇದೆ. ಮೃದುವಾಗಿ ಮಾತಾಡಿದರೆ ಸಂತೋಷಕರವಾಗುತ್ತೆ, ಒರಟಾಗಿ ಮಾತಾಡಿದರೆ ಅದು ಒಂಥರ ನೆಮ್ಮದಿ ಕೆಡಿಸುವಂತಹ ಸಂದರ್ಭದ ಮಾತಾಗಿ ಉಳಿಯುತ್ತೆ. ಬಹಳ ಎಚ್ಚರಿಕೆಯಿಂದ ಸ್ವಲ್ಪ ಅಳೆದು ತೂಗಿ ಮಾತಾಡೋದು ಈ ತಿಂಗಳಲ್ಲಿ ತುಂಬ ಒಳ್ಳೆಯದು. ಹಿತಶತ್ರುಗಳು ನಿಮ್ಮ ಬೆನ್ನ ಹಿಂದೆಯೇ ಇರ್ತಾರೆ. ನಿಮ್ಮಿಂದ ತಪ್ಪಿ ಆಡ್ತಕ್ಕಂಥ ಮಾತಿಗಾಗಿಯೇ ಕಾಯ್ತಾ ಇರ್ತಾರೆ. ಅದನ್ನು ಒಂದಕ್ಕೆರಡು ತಿರುಚಿ ಊರು ತುಂಬ ಪ್ರಚಾರ ಮಾಡಿ ಅದು ನಿಮಗೆ ಬೃಹದಾಕಾರವಾಗಿ ವಾಪಸ್ ಬಂದು ನಿಮ್ಮ ನೆಮ್ಮದಿಯನ್ನು ಕೆಡಿಸುವಂತಹ ಸಮಸ್ಯೆ ಪರಿಸ್ಥಿತಿಗಳು ಬರುತ್ತೆ. ಆದ್ದರಿಂದ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ಇರಿ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ವಿದ್ಯಾರ್ಥಿಗಳಿಗೆ ಪ್ರಗತಿ ಇದೆ. ಅವರು ಹೇಗೆ ಮಾಡ್ತಾರೋ ಹೇಗೆ ಓದ್ತಾರೋ ಅದರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಅಷ್ಟೊಂದು ಯಶಸ್ಸಿರೋದಿಲ್ಲ. ಸಾಂಸಾರಿಕ ಸುಖ ಅಷ್ಟಕ್ಕಷ್ಟೇ ಇರುತ್ತೆ ಈ ತಿಂಗಳು. ಸ್ವಲ್ಪ ಎಚ್ಚರವಾಗಿ ನೀವು ಮುಂದುವರೆದ್ರೆ ತುಂಬಾ ಒಳ್ಳೆಯದು. ಸೆಪ್ಟೆಂಬರ್ ತಿಂಗಳು ನೋಡೋದಾದರೆ ಬಂಧು ಮಿತ್ರರಿಗೆ ನೀವು ಸಹಕಾರ ಕೊಡ್ತೀರಾ. ಹೆಚ್ಚು ಹೆಚ್ಚಾಗಿ ಬಂಧು ಮಿತ್ರರ ಜೊತೆಗೆ ಇರಲಿಕ್ಕೆ ಅಥವಾ ಸಮಯವನ್ನು ಕಳೀಲಿಕ್ಕೆ ಪ್ರಯತ್ನ ಪಡ್ತೀರಾ. ಅವರಿಗೆ ಅವಶ್ಯಕವಾದಂತಹ ಸಹಾಯಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀರಾ. ಹೀಗಾಗಿ ನಿಮಗೆ ಎಲ್ಲ ಕೆಲಸಗಳಲ್ಲಿಯೂ ಸಹ ಯಶಸ್ಸು ಸಿಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಗುರು ಹಿರಿಯರ ಕೃಪೆ ಜಾಸ್ತಿ ಇರುತ್ತೆ, ಆಶೀರ್ವಾದ ಸಿಗುತ್ತೆ, ಅವರಿಂದ ಮಾರ್ಗದರ್ಶನ ಸಿಗುತ್ತೆ.
ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ಸಿಗುತ್ತೆ. ಎಲ್ಲ ರೀತಿಯಲ್ಲಿಯೂ ಸಹ ನಿಮಗೆ ಸೆಪ್ಟೆಂಬರ್ ತಿಂಗಳು ಒಂದು ಹಂತಕ್ಕೆ ಉತ್ತಮವಾಗೇ ಇರುತ್ತೆ. ಆದರೆ ಒಂದಷ್ಟು ಅನಾವಶ್ಯಕ ಖರ್ಚುಗಳು ಬಾಧಿಸುವಂಥದ್ದು ಕಂಡು ಬರ್ತಾ ಇದೆ. ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತೆ. ನೀವು ನಿರೀಕ್ಷೆ ಮಾಡದೇ ಇರತಕ್ಕಂತಹ ಖರ್ಚು ವೆಚ್ಚಗಳು ಬರುತ್ತೆ. ಮಕ್ಕಳು ನಿಮ್ಮ ಹಣವನ್ನು ಅತಿಯಾಗಿ ಖರ್ಚು ಮಾಡೋದ್ರ ಕಡೆಗೆ ಮುಂದಿರ್ತಾರೆ. ಅದನ್ನು ಸದುಪಯೋಗ ಆಗುವ ಹಾಗೆ ನೀವು ಸದಾಕಾಲ ನೋಡ್ತಕ್ಕಂಥದ್ದು ಎಚ್ಚರಿಕೆಯಿಂದ ಇರುವಂಥ ಅವಶ್ಯಕತೆ ಈ ತಿಂಗಳಲ್ಲಿ ಖಂಡಿತವಾಗಿಯೂ ಇದೆ ನಿಮಗೆ. ಅಕ್ಟೋಬರ್ ತಿಂಗಳಲ್ಲಿ ನೀವು ಬಂಧು ಮಿತ್ರರ ಜೊತೆಗೆ, ಸ್ನೇಹಿತರ ಜೊತೆಗೆ, ಸಹೋದ್ಯೋಗಿಗಳ ಜೊತೆಗೆ ತುಂಬ ಚೆನ್ನಾಗಿ ಜೀವನವನ್ನು ಕಳೀತೀರಾ. ಅವರ ಮನಸ್ಸು ಸರಿಯಾಗಿ ಇರುವ ಹಾಗೆ, ಅವರ ಮನಸ್ಸಿಗೆ ತಕ್ಕ ಹಾಗೆ ನೀವು ಇರ್ತೀರ. ಏನು ತೊಂದರೆ ಆಗೋದಿಲ್ಲ. ಸಂಬಂಧಗಳು ಚೆನ್ನಾಗಿ ಬೆಸಿತಿರ್ತವೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು ಇರುತ್ತೆ. ಆರ್ಥಿಕ ಸ್ಥಿತಿ ನಿಮಗೆ ಉತ್ತಮವಾಗಿರುತ್ತೆ. ಹಣದ ಹರಿವು ಹಲವಾರು ಕಡೆಯಿಂದ ಬರೋದ್ರಿಂದ ಖರ್ಚು ಹೆಚ್ಚಾದರೂ ಸಹ ಅಷ್ಟೊಂದು ಕಷ್ಟ ಅಥವಾ ಮುಗ್ಗಟ್ಟು ಅಂತ ಏನು ಅನಿಸೋಲ್ಲ. ಆರೋಗ್ಯದಲ್ಲಿ ಸುಧಾರಣೆ ಇರುತ್ತೆ. ಮಕ್ಕಳ ಆಕ್ಟಿವಿಟೀಸ್ಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಗಮನಿಸ್ಕೊಂಡಿದ್ರೆ ಬಹಳ ಒಳ್ಳೆಯದು. ನವೆಂಬರ್ ತಿಂಗಳಲ್ಲಿ ನೋಡೋದಾದರೆ ನಿಮಗೆ ಯಾವಾಗಲೂ ಸಹ ಹಿಂದಿನ ತಿಂಗಳಿನ ಹಾಗೆ ನೀವು ಮಿತ್ರರಿಗೆ, ಬಂಧುಗಳಿಗೆ ಸ್ವಲ್ಪ ಸಹಾಯ ಹಸ್ತವನ್ನು ಕೊಡೋಕ್ಕೆ ಮುಂದಿರ್ತೀರ. ಅದು ನಿಮಗೆ ಅದು ಒಳ್ಳೆಯದನ್ನೇ ತಂದುಕೊಡತ್ತೆ, ಏನು ತೊಂದರೆ ಇಲ್ಲ. ಈ ಕೆಲಸವನ್ನು ನೀವು ಮುಂದುವರಿಸಬಹುದು. ಈ ತಿಂಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮನಸ್ಸು ಸ್ವಲ್ಪ, ಅಂದರೆ ಉದ್ಯೋಗದಲ್ಲಿ ಮಾಡ್ತಿರ್ತಕ್ಕಂಥ ಉದ್ಯೋಗದಲ್ಲಿ ನಿಮಗೆ ಮನಸ್ಸು ಸ್ವಲ್ಪ ಸಣ್ಣದಾಗಿರುತ್ತೆ. ಅಂದರೆ ಕೆಲಸ ಮಾಡಬೇಕು ಅಂತಲೇ ಅನಿಸೋದಿಲ್ಲ, ಏನೋ ಒಂದು ಸ್ವಲ್ಪ ಆಲಸ್ಯ ಕಾಡ್ತಾ ಇರುತ್ತೆ. ಇದನ್ನು ಬಿಡಬೇಕು. ನೀವು ಉತ್ಸಾಹದಿಂದ ಕೆಲಸ ಮಾಡೋದನ್ನು ಮುಂದುವರಿಸ್ರಿ. ಹಾಗೆಯೇ ನೀವು ಕೌಶಲ್ಯ ಹೆಚ್ಚಳಕ್ಕಾಗಿ ಪ್ರಯತ್ನ ಪಡಬೇಕು. ಉದ್ಯೋಗದಲ್ಲಿ ಇದೆಯಲ್ಲ ಉದ್ಯೋಗ ಅಂತ ಸುಮ್ಮನೆ ಕೂತ್ರೆ ಆಗಲಿಲ್ಲ. ಆ ಉದ್ಯೋಗದಲ್ಲಿ ಹೆಚ್ಚಿನ ಕೌಶಲ್ಯವನ್ನು ಪಡೆಯೋದ್ರಿಂದ ಮುಂದೆ ನಿಮಗೆ ಬಡ್ತಿ ಇತ್ಯಾದಿಗಳಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಅದನ್ನು ಪ್ರಾರಂಭ ಮಾಡಲಿಕ್ಕೆ ಈ ತಿಂಗಳು ಅತಿ ಉತ್ತಮವಾಗಿರ್ತಕ್ಕಂಥದ್ದು. ಮಾತುಕತೆಯಲ್ಲಿ ಸ್ವಲ್ಪ ಸಹನೆ, ತಾಳ್ಮೆ ಅಗತ್ಯ ಇರುತ್ತೆ. ಮೃದುವಾಗಿ ಮಾತನಾಡಲೇಬೇಕು. ಕಟುವಾಗಿ ಮಾತನಾಡಿದರೆ ಅಂದರೆ ಶತ್ರುಗಳು ಹೆಚ್ಚಾಗೋದು ಕಷ್ಟ. ಆ ಶತ್ರುತ್ವ ಅತಿ ಹೆಚ್ಚಾಗಿ ನಾಳೆ ದಿನ ನಿಮ್ಮ ನೆಮ್ಮದಿಯನ್ನು ಕಿತ್ಕೊಳ್ಬೋದು. ಎಚ್ಚರವಾಗಿರಬೇಕು. ಹಾಗೆಯೇ ಸ್ವಲ್ಪ ಅಹಂಕಾರ ಬೇಡ, ಅಹಂಕಾರ ಬಿಡಬೇಕು. ಅತಿಯಾದ ಸ್ವಾಭಿಮಾನನೂ ಒಳ್ಳೆಯದಲ್ಲ. ಡಿಸೆಂಬರ್ ತಿಂಗಳು ಅನ್ನೋದು ತುಲಾರಾಶಿಯವರಿಗೆ 2025ನೇ ಇಸವಿಯ ಅತಿ ಉತ್ತಮವಾಗಿರ್ತಕ್ಕಂತಹ ತಿಂಗಳಾಗಿ ಸಾಬೀತಾಗಲಿಕ್ಕಿದೆ. ಯಾಕೆ ಅಂದರೆ ನೀವು ಇದುವರೆಗೆ ಕಷ್ಟಪಟ್ಟಿರ್ತಕ್ಕಂಥದ್ದು ಉದ್ಯೋಗ ಆಗಲಿ, ಯಾವುದೇ ಕಾರ್ಯಕ್ಷೇತ್ರಗಳಲ್ಲಾಗಲಿ, ಸಾರ್ವಜನಿಕ ಕ್ಷೇತ್ರಗಳು ಯಾವುದರಲ್ಲೇ ಆಗಲಿ, ಜನರು ನಿಮಗೆ ಅತಿ ಉತ್ತಮವಾದ ಮನ್ನಣೆಯನ್ನು ಕೊಡ್ತಾರೆ, ಗೌರವ ಕೊಡ್ತಾರೆ, ಪ್ರಶಸ್ತಿಗಳನ್ನು ಕೊಡ್ತಾರೆ. ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿಯೂ ಸಹ ನಿಮಗೆ ಯಶಸ್ಸು ಸಿಗಲಿದೆ. ನೀವು ಇದುವರೆಗೆ ಏನೇನು ಮಾಡಬೇಕು ಅಂತ ಯೋಜನೆ ಹಾಕ್ಕೊಂಡಿದ್ರು ಅದರ ಪ್ರಕಾರ ಕಾರ್ಯೋನ್ಮುಖರಾಗಿದ್ದರೆ ಅವೆಲ್ಲ ಕಾರ್ಯಗಳಲ್ಲಿಯೂ ಸಹ ನಿಮಗೆ ಅತಿಯಾದ ಯಶಸ್ಸು ಸಿಗುತ್ತೆ, ಧನಲಾಭ ಸಿಗುತ್ತೆ, ದ್ರವ್ಯ ಲಾಭ ಆಗುತ್ತೆ, ನಿರೀಕ್ಷಿತ ಯಶಸ್ಸು ಸಿಗುತ್ತೆ, ಕಾರ್ಯ ಸಫಲತೆ ಆಗುತ್ತೆ, ಆರೋಗ್ಯ, ಉತ್ತಮ ಆರೋಗ್ಯ, ಬಂಧು ಮಿತ್ರರ ಸಹಕಾರ, ಗುರು ಹಿರಿಯರ ಆಶೀರ್ವಾದ, ದೇವತಾನುಗ್ರಹ ಎಲ್ಲದು ಪ್ರತಿಯೊಂದು ಸಹ ನಿಮಗೆ ಈ ತಿಂಗಳಲ್ಲಿ ಲಭ್ಯ ಆಗಲಿಕ್ಕಿದೆ. ಅತಿ ಉತ್ತಮವಾದಂಥ ತಿಂಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ.